ಎಲ್ಲರಿಗೂ ನಮಸ್ಕಾರ ನಮ್ಮ ಮುಳಬಾಗಲು ತಾಲೂಕಿನ ಪಂಡಿಗರ ಪಾಲ್ಯದ ಸುರಪ್ರಥಮ್ಮ ಅವರ ಕರಗ ಮಹೋತ್ಸವಕ್ಕೆ ನಮ್ಮ ಕರಗ ಮಹೋತ್ಸವದ ಆಡಳಿತ ಮಂಡಳಿಯವರು ನಮ್ಮ ಮೇಲೆ ಅಭಿಮಾನ ಇಟ್ಟು ಕರೆದಿದ್ದಕ್ಕೆ ತಮ್ಮೆಲ್ಲರಿಗೂ ವರದಿಗಳನ್ನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ ಈ ಕರ್ಕ ಮಹೋತ್ಸವವು ಎಷ್ಟು ಮಹತ್ವ ಇದೆ ಅಂತ ಎಲ್ಲರಿಗೂ ಗೊತ್ತಿದೆ ಪುರಾತನ ಕಾಲದಿಂದಲೂ ಕಡಬ ಬರ್ತಾ ಇರುವಂತ ಈ ಕರ್ಕ ಮಹೋತ್ಸವ ಬಗ್ಗೆ ಎಲ್ರಿಗೂ ಗೊತ್ತಿರೋ ವೀಕ್ಷಣೆ ಆದ್ರೆ ತುಂಬಾ ವಿಜೋಮಯ ಈ ಕರ್ಕ ಮಹೋತ್ಸವ ಆಚರಣೆ ಮಾಡ್ತಾರೆ ಈ ಕಡಗ ಮಹೋತ್ಸವಕ್ಕೆ ನಮ್ಮ ಮನೆಯವರಿಗೆ ಎಲ್ಲರೂ ಸಹಕಾರವಾಗಿದೆ ಎಲ್ಲರೂ ಸಹಕಾರ ಇಷ್ಟು ಅಕ್ರೂವಾಗಿ ಕಾರ್ಯಕ್ರಮವನ್ನು ರೂಪಿಸಿದ ಈ ಕಾರ್ಯಕ್ರಮವನ್ನು ರೂಪಿಸಿದ ಎಲ್ಲರೂ ಪರೋಕ್ಷ ಪ್ರತ್ಯಕ್ಷವಾಗಿ ಎಲ್ಲರೂ ಸಹಕಾರ ಮಾಡಿದ್ದಕ್ಕೆ ಎಲ್ಲರೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ ನಮ್ಮ ಬೃಹಪದಮ್ಮ ಅವರು ಮುಲಭಾಗ ತಾಲೂಕಿನ ಎಲ್ಲ ಒಳ್ಳೇದು ಮಾಡಲಿ ಅಂತ ಹೇಳ್ಬಿಟ್ಟು ಆ ಭಗವಂತನಲ್ಲಿ ಎಲ್ಲರೂ ಪರವಾಗಿ ಬೆಳ್ಕೊಂಡಿನಿ ಜೈ ಹಿಂದ್ ಜೈ ಕರ್ನಾಟಕ